ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಹಳ್ಳಿ ರುಚಿಯಲ್ಲಿ ಒಂದು simple ಆಗಿರುವ ಮಸಾಲ ರೊಟ್ಟಿ ಮಾಡ್ಕೊಂಬರೋಣವಾ.
ಸೌತೆಕಾಯಿ ಒಂದಿದ್ದರೆ ಸಾಕು, ಮತ್ತು ಮಿಕ್ಕಿರೋ ಒಂದು ನಾವು ಯಾವ್ಯಾವುದು ಸೊಪ್ಪು ತರಕಾರಿ ತೊಗೊಳ್ತೀವೋ ಅದನ್ನು ಬಳಸ್ಬೋದು. ಈ ಸೌತೆಕಾಯಿ ತುಂಬ ರುಚಿ ಕೊಡುತ್ತೆ ಈ ಅಕ್ಕಿ ರೊಟ್ಟಿಗೆ. ಹಾಗೆ ನಾನು ಮಾಡಿರೋ ಗೊಂಗುರ ಗೊಜ್ಜಿನ ಜೊತೆಗೆ ಮಸ್ತಾಗಿತ್ತು. ಬನ್ನಿ ಶುರು ಮಾಡೋಣ. ನೋಡಿ, ಈಗ ನಾನು ಸ್ವಲ್ಪ ಕರಿಬೇವು ಸೊಪ್ಪು, ಒಂದೆರಡರಿಂದ ಮೂರು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬಿಸಿ ಬಿಸಿ ಕುದೀತಾ ಇರಬೇಕು ನೀರು, ಆ ನೀರನ್ನು ತೊಗೊಂಡಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಮತ್ತು ನಾಟಿ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಇಲ್ಲಿ 2ರಿಂದ 3 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ 2 ಬೌಲ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಈಗ ಸ್ವಲ್ಪ ತೆಳುವಾಗಿ ಎಲ್ಲವನ್ನು ಮಿಕ್ಸ್ ಮಾಡಿ ಕಲಿಸ್ಕೊಂಬರೋಣ. ಈ ಅರ್ಧ ಸೌತೆಕಾಯಿನ ಸಣ್ಣದಾಗಿ ತುರಿ ಮಾಡ್ಕೊಂಬರ್ತೀನಿ. ನೋಡಿ, ಇಲ್ಲಿ ನಾನು ಒಂದೆರಡು ಬೌಲಿನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಅಕ್ಕಿ ಹಿಟ್ಟು ನೀವು ತೊಗೊಳ್ಬೋದು. ಇಲ್ಲಿ ಎಲ್ಲವನ್ನು ಹಾಕ್ತಾಯಿದ್ದೀನಿ. ಸೊಪ್ಪುಗಳನ್ನು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಯಾವ ಥರ ತರಕಾರಿ ಬೇಕೋ ಎಲ್ಲವನ್ನು ಹಾಕ್ಬೋದು. ಇಲ್ಲಿ ಸಣ್ಣದಾಗಿ ಕಟ್ ಮಾಡಿಕೊಂಡಿರೋ ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತಂದರೆ ಈ ಒಂದು ಸೌತೆಕಾಯಿ ಅಥವಾ ಸೋರೆಕಾಯಿನೂ ಅಷ್ಟೇ, ಅದು ಕೂಡ ಇದು ಈ ಸೌತೆಕಾಯಿ ಬದಲು ಸೋರೆಕಾಯಿನೂ ನಾವು ಬಳಸ್ಬೋದು. ನೋಡಿ, ಇಲ್ಲಿ ನಾನು ಅರ್ಧ ಸೌತೆಕಾಯಿನ ತುರ್ಕೊಂಡು ಬಂದಿದ್ದೀನಿ. ಈ ಥರ ತುರಿದ್ಬಿಟ್ಟು ಅದರ ರಸದ ಸಮೇತವಾಗಿ ನಾನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ತುಂಬ ಬೇಗ ಆಗುತ್ತೆ. ತುಂಬ ಬೇಗ ನಮಗೆ ರೊಟ್ಟಿ, ಈ ಥರ ರೊಟ್ಟಿ ತಿನ್ನಬೇಕು ಅಂದಾಗ, ಈ ಥರ ರೊಟ್ಟಿ ತಿನ್ನಬೇಕು ಅಂದಾಗೆಲ್ಲ ನಾವು ಮಾಡ್ಬೋದು. 1 ಚಮಚದಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕೋದ್ರಿಂದ ತುಂಬ ರುಚಿ ಕೊಡುತ್ತೆ. ನೋಡಿ, ಎಲ್ಲವನ್ನು ನಾನೀಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಒಂದು ಸ್ಪೂನಿನ ಸಹಾಯದಿಂದ. ಇದಕ್ಕೆ ತಣ್ಣೀರಿನ ಬದಲು ಬಿಸಿನೀರು ಹಾಕಬೇಕು. ಆ ಥರ ಹಾಕೋದ್ರಿಂದ ನಾವು ರೊಟ್ಟಿ ಬಳಿಯುವಾಗ ಅದು ಒಡೆದೋಗಲ್ಲ, ಅಂದರೆ ಒಂಥರ ಈ ಪುಡಿ ಪುಡಿ ಆಗಿಬಿಡುತ್ತೆ ಹಸಿ ತಣ್ಣೀರಲ್ಲಿ ಕಲಸಿದರೆ. ಅದಕ್ಕೆ ಬಿಸಿ ಬಿಸಿ ನೀರಲ್ಲಿ ಕಲಿಸ್ತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಬಿಸಿ ಬಿಸಿ ನೀರನ್ನು ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕಾಗುತ್ತೋ, ಇದೇನು ಗಟ್ಟಿ ಬೇಡ, ಗಟ್ಟಿ ಕಲಿಸ್ತಾ ಇಲ್ಲ ನಾನು. ಸ್ವಲ್ಪ ತೆಳುವಾಗಿ ಕಲಿಸೋದ್ರಿಂದ, ಹಂಚಲ್ಲಿ ಬಳಿಯೋದ್ರಿಂದ ನಾನು ಇದನ್ನು ಬಿಸಿ ಬಿಸಿ ನೀರು ಒಂದು 2-3 ಗ್ಲಾಸ್ ನೀರನ್ನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಬಿಸಿ ಇರುತ್ತೆ, ಒಂದು ಸ್ಪೂನ್ ತೊಗೊಂಡು ನಾವು ಇದನ್ನು ಮಿಕ್ಸ್ ಮಾಡ್ಕೊಬೇಕು. ತೆಳುವಾಗಿ ಕಲಸಿ ಒಂದು 5 ನಿಮಿಷ ಹಾಗೆ ಬಿಟ್ಟಿದ್ದೀನಿ ಅದನ್ನು. ಈಗ ಹಂಚು ರೆಡಿ ಮಾಡ್ಕೊಳ್ಳೋಣ. 1 ಸ್ಪೂನ್ ಎಣ್ಣೆ ಹಾಕಿ ಹಂಚಿಗೆಲ್ಲ ಸ್ವಲ್ಪ ಎಣ್ಣೆ ನಾನು ಬಳ್ಕೊತಾ ಇದ್ದೀನಿ.
ಒಂದೆರಡು ತವ ಆದರೆ ಬೇಗ ಬೇಗ ಆಗುತ್ತೆ ರೊಟ್ಟಿ. ಪಲ್ಯ ಚಟ್ನಿ ರೆಡಿ ಮಾಡಿ ಇಟ್ಕೊಳ್ಳೋದ್ರೊಳಗೆ ಎರಡೆರಡು ರೊಟ್ಟಿ ಒಂದೇ ಸಲ ಬೇಯುತ್ತೆ. ಬೇಗ ಬೇಗ ನಾವು ರೊಟ್ಟಿನ ಮಾಡಿ ಮುಗಿಸ್ಬೋದು. ನಾನು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಏನಾದರೂ ಹಾಕ್ಕೊಂಡು ಇದನ್ನು ನಾವು ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಹಚ್ಕೊಂಡ್ರೆ ಆಮೇಲೆ ಜಾಸ್ತಿ ಬೇಕಾಗಲ್ಲ. ಈಗ ನೋಡಿ, ಹಿಟ್ಟು ಈ ಥರ ರೆಡಿಯಾಗಿದೆ ನೋಡಿ. ಇಷ್ಟು ಹದವಾಗಿ ನಮಗೆ ಈ ರೊಟ್ಟಿ ಮಾಡೋಕ್ಕೆ ಬಂದರೆ ಸಾಕಾಗುತ್ತೆ. ಇದರಲ್ಲಿ ನಾನು ಇಷ್ಟಿಷ್ಟು ಹಿಟ್ಟು ತೊಗೊಂಡು ತಳುವಾಗಿ ನಾನು ಇದನ್ನು ಬಡ್ಕೊತಾ ಇದ್ದೀನಿ ನೋಡಿ. ಹಂಚು ಎಷ್ಟಿದೆಯೋ ಅಷ್ಟಕ್ಕೂ ನಾನು ಇದನ್ನು ಬಳಿತಾ ಇದ್ದೀನಿ ನೋಡಿ. ಇದು ಚೆನ್ನಾಗಿ ಬಳ್ದಾಯಿತು. ಇನ್ನೊಂದು ತವದಲ್ಲಿ ಮಾಡ್ತಾಯಿದ್ದೀನಿ. ಈಗ ಇದನ್ನು ಬೇಯಿಸ್ಕೊಂಡು ಬರೋಣ. ನೋಡಿ, ಇಲ್ಲಿ ತವ ಇಟ್ಟಿದ್ದೀನಿ, ಒಂದು ತವ ಇಟ್ಟಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ನಾವು ಒಂದು ಸ್ಪೂನ್ ಇದಕ್ಕೆ ಹಾಕಿದರೆ ರುಚಿ ಚೆನ್ನಾಗಿರುತ್ತೆ. ಬೇಕಿದ್ದರೆ ಪ್ಲೇಟ್ ಮುಚ್ಬೋದು ಇದನ್ನು. ಇದು ಕೆಳಗಡೆ ರೆಡ್ ರೆಡ್ಡಾಗಿ ಬೇಯ್ಕೊಂಡು ಬರಬೇಕು, ಅಲ್ಲಿವರೆಗೂ ಬೇಯಿಸ್ಕೊಬೇಕು. ಮತ್ತೆ ಇನ್ನೊಂದು ತವದ ಮೇಲೆ ನಾನು ಇನ್ನೊಂದು ರೊಟ್ಟಿ ಬಳ್ಕೊತಾ ಇದ್ದೀನಿ. ರಾತ್ರಿ ಟೈಮಲ್ಲಿ ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಈ ಥರ ತರಕಾರಿಗಳೆಲ್ಲ ಹಾಕಿ ರೊಟ್ಟಿಗಳನ್ನು ಮಾಡ್ಕೊಳ್ಳೋದ್ರಿಂದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ತುಂಬ ಸುಲಭವಾಗಿ ಮಾಡ್ಬೋದು. ಏನಾದರೂ ಚಟ್ನಿ, ತುಪ್ಪ ಏನಾದರೂ ಇದ್ದರೆ ತುಂಬ ಚೆನ್ನಾಗಿ ನಮಗೆ ರಾತ್ರಿ ಊಟ ಆಗುತ್ತೆ. ರೈಸ್ಗಿಂತ ಈ ಥರ ರೊಟ್ಟಿಗಳು ತುಂಬ ಸುಲಭನೂ ಆಗುತ್ತೆ, ಅಂತೇನು ಕಷ್ಟ ಆಗಲ್ಲ. ಎಲ್ಲ ಕಟ್ ಮಾಡಿ ರೆಡಿ ಮಾಡಿಟ್ಕೊಂಡ್ರೆ ಬೇಗ ಬೇಗ ಅಕ್ಕಿ ರೊಟ್ಟಿನ ಮಾಡಿ ಮುಗಿಸ್ಬೋದು. ಎಲ್ಲರೂ ಇವಾಗ ಬ್ಯುಸಿ ಇರೋದ್ರಿಂದ ಬೆಳಗ್ಗೆ ಟೈಮಲ್ಲಿ ಯಾರಿಗೂ ಈ ಥರ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಟೈಮ್ ಸಿಗಲ್ಲ. ಸಂಜೆ ಟೈಮಲ್ಲಿ ಸಿಕ್ಕಾಗ ಟೈಮನ್ನು ಬೇರೆ ಅಡುಗೆಗಳನ್ನ ಸಾರು, ಅನ್ನ, ಪಲ್ಯ ಮಾಡೋದು ಬದಲು ಈ ಥರ ಒಂದು ರೊಟ್ಟಿಗಳನ್ನು ಮಾಡಿಕೊಂಡು ತಿನ್ಬೋದು. ಇವಾಗ ನೋಡಿ, ಈ ರೊಟ್ಟಿ ಕೂಡ ರೆಡಿ ಆಯಿತು. ಈ ರೊಟ್ಟಿಗೆ ಒಂದೊಂದು ಹೋಲ್ ಮಾಡ್ತಾಯಿದ್ದೀನಿ. ಹೋಲ್ ಮಾಡಿದ್ರೂ ಚೆನ್ನಾಗಿರುತ್ತೆ, ಒಳಗಡೆ ಎಲ್ಲ ನೀಟಾಗಿ ಬೇಯ್ದುಕೊಳ್ಳುತ್ತೆ. ಸ್ವಲ್ಪ ರೊಟ್ಟಿ ದಪ್ಪ ಆದ್ರೂ ಈ ಥರ ಮಾಡಿದರೆ ಬೇಗ ಬೇಗ ಬೇಯುತ್ತೆ. ಚೆನ್ನಾಗಿ ಬೇಯಲಿ ಅಂತ ಒಂದು ಕ್ಯಾಪ್ ಮುಚ್ಚಿದೆ ನೋಡಿ. ಎಷ್ಟು ಕೆಂಪು ರೆಡ್ ಕಲರಲ್ಲಿ ಬಂದಿದೆ ರೊಟ್ಟಿ, ಎಷ್ಟು ಚೆನ್ನಾಗಿ ಬೇಯ್ದಿದೆ ಅಂತ ನೋಡಿ. ಎಷ್ಟು ಚೆನ್ನಾಗಿ ಏಳುತ್ತೆ. ಮತ್ತು ತವದಿಂದ ಬಿಸಿ ನೀರಲ್ಲಿ ಕಲಸಿದ್ರೆ ಈ ಥರ ಏಳುತ್ತೆ. ಏನಾದರೂ ನಾವು ತಣ್ಣೀರೇನಾದರೂ ಹಾಕಿ ಕಲಸಿದ್ರೆ ಕೆಳಗಡೆ ತವಕ್ಕೆ ಅಂಟ್ಕೊಳ್ಳುತ್ತೆ. ಯಾವತ್ತೇ ನಾವು ಈ ಥರ ಮಸಾಲ ರೊಟ್ಟಿ ಮಾಡುವಾಗ ಬಿಸಿ ಬಿಸಿ ನೀರಲ್ಲೇ ಕಲಿಸ್ಬೇಕು. ಒಂಥರ ಕೆಂಪಾಗಿ ಈ ಥರ ಬೇಯ್ದಿರೋದ್ರಿಂದ ತಿನ್ನೋಕ್ಕೆ ಗರಿ ಗರಿಯಾಗಿ ತುಂಬ ರುಚಿಕರವಾಗಿರುತ್ತೆ. ಈಗ ಬನ್ನಿ ಚಟ್ನಿ ಜೊತೆಗೆ ಸರ್ವ್ ಮಾಡೋಣ.
ನೋಡಿ, ಇವಾಗ ರೆಡಿ ಆಯಿತು ರೊಟ್ಟಿ. ಈಗ ಒಂದು ತಟ್ಟೆಗೆ ಹಾಕ್ತಾಯಿದ್ದೀನಿ. ತಳು ತಳುವಾಗಿರೋ ಮಸಾಲ ರೊಟ್ಟಿ, ಸೊಪ್ಪುಗಳು, ಸೌತೆಕಾಯಿ ಎಲ್ಲ ಹಾಕಿರೋ ರೊಟ್ಟಿ. ಮತ್ತು ಬಾಕ್ಸಿಗೆ ಮಕ್ಕಳಿಗೆ ಹಾಕಿ ಕಳಿಸಿದರೆ ಇದು ತುಂಬ ಸ್ಮೂತಾಗಿರುತ್ತೆ. ಸೌತೆಕಾಯಿ ಹಾಕಿರೋದ್ರಿಂದ ಗಟ್ಟಿ ಆಗಲ್ಲ ರೊಟ್ಟಿ ಇದು. ನೋಡಿ, ಮಾಡಿರೋ ರೊಟ್ಟಿಗಳನ್ನೆಲ್ಲ ಒಂದು ಕಡೆ ಹಾಕಿದ್ದೀನಿ. ನೋಡಿ, ಗೋಂಗೂರ ಸೊಪ್ಪಿನ ಗೊಜ್ಜಾಗಿರ್ಬೋದು, ಹಾಗೇನಾದರೂ ತಿನ್ಬೋದು. ಇದ್ರಾಗೆಲ್ಲ ಖಾರ ಮಸಾಲ ಎಲ್ಲ ಇರೋದ್ರಿಂದ ಹಾಗೇನೂ ತಿನ್ಬೋದು. ಈ ಥರ ಚಟ್ನಿ ಆದರೆ ಇನ್ನೂ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ತಿನ್ಬೋದು, ಯಾವ ಥರನಾದರೂ ನಾವು ತಿನ್ಬೋದು. ನೋಡಿ, ಇವಾಗ ಈ ಖಾರ ಚಟ್ನಿ, ಈ ಒಂದು ಗೋಂಗೂರ ಚಟ್ನಿ ಜೊತೆಗೆ ಅಕ್ಕಿ ರೊಟ್ಟಿ, ಮಸಾಲ ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ಸೌತೆಕಾಯಿ ಹಾಕಿ ನೀವು ಈ ಥರ ಮಸಾಲ ರೊಟ್ಟಿ ಮಾಡಿಲ್ಲ ಅಂದರೆ ಸೌತೆಕಾಯಿ ಬಳಸಿ ನೋಡಿ, ಇಲ್ಲಾಂದರೆ ಸೋರೆಕಾಯಿ ಹಾಕಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಏನಾದರೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ Halli Ruchiya Sobagu ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಾಳಿನ ವಿಡಿಯೋದಲ್ಲಿ ನೀವೆಂದಿಗೂ ತಿಂದಿರದ ಒಂದು ರುಚಿ ಅಡುಗೆನ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಾಳೆ ತಪ್ಪದೆ ನಮ್ಮ ವಿಡಿಯೋನ ನೋಡಿ. ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ತುಂಬ ಹೃದಯದ ಧನ್ಯವಾದಗಳು.